राष्ट्र की जय चेतना का गान वंदे मातरम। राष्ट्रभक्ति प्रेरणा का गान वंदे मातरम। राष्ट्रभक्ति प्रेरणा का गान वंदे मातरम। वंदे मातरम, वंदे मातरम, वंदे मातरम, वंदे मातरम।
ನಾವೆಲ್ಲರೂ ನಮ್ಮ ತಾಯ್ನೆಲಕ್ಕಾಗಿ ಹಾಗೂ ನಮ್ಮ ಧರ್ಮದ ರಕ್ಷಣೆಗಾಗಿ ನಾವೆಲ್ಲರೂ ಕಟಿಬದ್ಧರಾಗಿರೋಣ ಎನ್ನುವ ಸಂದೇಶದೊಂದಿಗೆ ಈ ಒಂದು ಕಾರ್ಯಕ್ರಮದ ಶುಭ ಸಾಂಕೇತಿಕವಾಗಿ ಸೃಷ್ಟಿಪೂರ್ತಿ ಸಮಾರಂಭದ ವಿಶ್ವ ಹಿಂದೂ ಪರಿಷತ್ ಭಟ್ಕಳದ ದೀಪ ಪ್ರಜ್ವಲನಕ್ಕೆ ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೇವೆ. ಆಲದ ಮರದಂತೆಯೇ ಅಜರಾಮರವಾಗಿ ಬೆಳೆದು.
ॐ शान्ति शान्ति शान्तिः। ॐ भद्रं कर्णेभिः शृणुयाम देवाः, भद्रं पश्येमाक्षभिर्यजत्राः, स्थिरैरङ्गैस्तुष्टुवांसस्तनूभिः यशेम देवहितं यदायुः।
ರಾಮಣ್ಣ, ಈ ಕಡೆ ತಗೊಳ್ಳಿ.
ॐ स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ.
ವಿಶ್ವ ಹಿಂದೂ ಪರಿಷತ್ ಭಟ್ಕಳ ಇದರ ಅರವತ್ತನೇ ಷಷ್ಠಿ ಪೂರ್ತಿ ಹಾಗೂ ಸ್ಥಾಪನಾ ದಿನವಾದ ಇಂದು ನೂತನ ವಿಶ್ವ ಹಿಂದೂ ಪರಿಷತ್ ಭಟ್ಕಳದ ಘಟಕವನ್ನು ಇವತ್ತು ಪದಾಧಿಕಾರಿಗಳನ್ನು ಅಧ್ಯಕ್ಷ ಪದಾಧಿಕಾರಿಗಳನ್ನು ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಇವತ್ತಿನ ಈ ವಿಶ್ವ ಹಿಂದೂ ಪರಿಷತ್ ಭಟ್ಕಳ ಈ ಸ್ಥಾಪನಾ ದಿನದ ಮತ್ತು ಷಷ್ಠಿ ಪೂರ್ತಿ ಸಮಾರಂಭಕ್ಕೆ ಆಗಮಿಸಿದಂತಹ ಮುಖ್ಯ ವಕ್ತಾರರಾದ ವಿಶ್ವ ಹಿಂದೂ ಪರಿಷತ್ ಕ್ಷೇತ್ರೀಯ ಸತ್ಸಂಗದ ಪ್ರಮುಖರಾದ ಶ್ರೀ ಮಹಾಬಲೇಶ್ವರ ಹೆಗಡೆ ಅವರಿಗೆ ವಿಶ್ವ ಹಿಂದೂ ಪರಿಷತ್
ಮತ್ತು ಎಲ್ಲ ಸಂಘಟನೆಯ ಪ್ರಮುಖರು ಹಾಗೆ ಪ್ರತಿಯೊಬ್ಬ ವಿಶ್ವ ನಮ್ಮ ಹಿಂದೂ ಸನಾತನಿಗಳು ಎಲ್ಲಾ ಕಾರ್ಯಕ್ರಮದಲ್ಲೂ ಬಂದು ಭಾಗವಹಿಸಿ ನಮ್ಮ ಶಕ್ತಿ ಸಾಮರ್ಥ್ಯ ಚೈತನ್ಯವನ್ನ ನಮ್ಮ ವಿರೋಧಿಗಳಿಗೆ ತೋರಿಸುವುದರ ಮೂಲಕ, ಯಾಕೆಂದ್ರೆ ನಾವು ಒಂದು ರೀತಿಯಲ್ಲಿ ಅವ್ಯಕ್ತವಾದ ಭಯದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಿಜವಾಗಿ ನಮ್ಮ ಭಯದಲ್ಲಿ ಇನ್ನೊಬ್ಬರು ಬದುಕಬೇಕಿತ್ತು, ಆದ್ರೆ ಅಪ್ರತ್ಯಕ್ಷವಾಗಿ ನಾವು ರೀತಿ ಒಂದು ರೀತಿ ಭಯದಲ್ಲಿದ್ದೇವೆ. ಇಷ್ಟು ದೊಡ್ಡ ಸಂಖ್ಯೆಯ ಎಂಬತ್ತು ಪ್ರತಿಶತ ಸಂಖ್ಯೆ ಇರುವ ನಾವು ಇನ್ನೊಬ್ಬರಿಗೆ ಒಂದು ರೀತಿಯಲ್ಲಿ ಅಂಜುತ್ತಾ ಅಳುತ್ತಾ ಬದುಕುವಂತ ಹೀನ ಸ್ಥಿತಿ ನಾವು ತಲುಪಿದ್ದೇವೆ. ಇದಕ್ಕೆ ಕಾರಣ ಏನು ಅಂದ್ರೆ ನಮ್ಮಲ್ಲಿರುವ ಭಿನ್ನಾಭಿಪ್ರಾಯಗಳು. ಈ ಭಿನ್ನಾಭಿಪ್ರಾಯಗಳನ್ನ ಹೋಗಲಾಡಿಸಿ ನಾವೆಲ್ಲರೂ ಒಂದೇ, ಎಲ್ಲಾ ಸಂಘಟನೆಗಳು ಬರಬೇಕಾದ್ದು, ಎಲ್ಲಾ ನದಿಗಳು ಹೇಗೆ ಸಮುದ್ರವನ್ನು ಸೇರ್ತವೋ ಹಾಗೆ ಎಲ್ಲಾ ಸಂಘಟನೆಗಳು ಕೂಡ ಈ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಅಡಿಯಲ್ಲಿ ಬಂದು ಒಂದು ಹೆಸರಿನಲ್ಲಿ ನಾವು ಸಂಘಟನೆಯನ್ನ ಮಾಡಿ ನಮ್ಮ ಸಂದರ್ಭ ಬಂದಾಗ ನಾವೇನು ಎಂತ ಅನ್ನೋದನ್ನ ತೋರಿಸುವಂತಹದ್ದು ಈ ಸಂಘಟನೆ ಮೂಲಕ. ಆದರೆ ನಮ್ಮ ಶತ್ರುಗಳು ನಮಗೆ ಖಂಡಿತವಾಗಿ ತಲೆ ಬಾಗ್ತಾರೆ, ಅವರಿಗಿರುವ ಅವಶ್ಯಕತೆ ನಮಗಿರುವುದಿಲ್ಲ. ಮುಂದಿನ ನಮ್ಮ ಆ, ಹೊಸ ಪೀಳಿಗೆಗೋಸ್ಕರ, ಮುಂದಿನ ಭಾರತದ ಭವಿಷ್ಯಕ್ಕೋಸ್ಕರ ನಾವೆಲ್ಲ ನಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತುಕೊಂಡು ವಿಶ್ವ ಹಿಂದೂ ಪರಿಷತ್ತಿನ ಈ ಒಂದು ಸಂಘವನ್ನ ಚೆನ್ನಾಗಿ ಬಳಸೋಣ. ಈ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗೋಣ. ಮುಂದೆ ಇದು ಯಶಸ್ವಿಯಾಗಿ ನಡೀಲಿ. ಭಟ್ಕಳದ ವಿಶ್ವ ಹಿಂದೂ ಪರಿಷತ್ತಿನ ಘಟಕ ಈ ಒಂದು ರಾಜ್ಯದಲ್ಲಿ, ದೇಶದಲ್ಲಿ ಮಾದರಿ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ವಿಶ್ವಕ್ಕೆ ಮಾದರಿಯಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಧನ್ಯವಾದಗಳು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಭಟ್ಕಳ ತಾಲೂಕಿನ ಸಮಿತಿಯ ಅಧ್ಯಕ್ಷರಾಗಿ ರಾಮಕೃಷ್ಣ ನಾಯಕರಾಗಿ ಅವರು ಜವಾಬ್ದಾರಿ ನಿರ್ವಹಿಸಬೇಕು.
ಅಧ್ಯಕ್ಷರನ್ನ ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಜೋರಾದಂತಹ ಆಂಜನೇಯ ಸ್ವಾಮಿಯ ಜಾಗಟೆ ಹಾಗೂ ನಗಾರಿಯ ಸದ್ದಿನ ಮುಖಾಂತರದಲ್ಲಿ ಆರತಿ ಬೆಳಗಬೇಕು. ಇದು ಒಂದು ಶುಭ ಸೂಚನೆ ಎನ್ನುವಂಥದ್ದು ನನ್ನ ಒಂದು ಭಾವನೆ ಆಗಿರ್ತದೆ. ಯಾಕೆಂದರೆ ಪರಮಾತ್ಮನ ಅನುಗ್ರಹ.
ಜೈ ಶ್ರೀರಾಮ್, ಹರೇ ಕೃಷ್ಣ.
ಜೈ ಶ್ರೀರಾಮ್.
ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿ ಬ್ರಹ್ಮ ರಾಜಸಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಹರಿ ಓಂ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಭಟ್ಕಳ ವಿಶ್ವ ಹಿಂದೂ ಪರಿಷತ್ ಪ್ರಮುಖರಾದ ಶ್ರೀ ಶಂಕರ್ ಶೆಟ್ಟರವರು ನನಗೆ ಒಂದು ಮೂರು ತಿಂಗಳ ಹಿಂದಿನಿಂದ ಭಟ್ಕಳದ ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿಯನ್ನ ನೀವು ವಹಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬಂದ್ರು. ನಾನು ನನಗೆ ಅನೇಕ ಜವಾಬ್ದಾರಿ ಇದೆ, ನನ್ನ ಅಂಗಡಿ ಇದೆ, ಹಾಗೆ ನಾನೊಂದು ದೇವಸ್ಥಾನದ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದೇನೆ, ಹಾಗೆ ನನ್ನದೇ ಆದ ಒಂದು ಚಾನಲ್ ಇದೆ, ಅದರಲ್ಲಿಯೂ ನಾನು ತುಂಬಾ ಹೊತ್ತು ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದ್ರಿಂದ ನಾನು ಸ್ವಲ್ಪ ಯೋಚನೆ ಮಾಡಿದೆ. ಹಾಗೆ ಅವರಿಗೆ ಹೇಳಿದೆ, ನನ್ಗಿಂತ ಹಿರಿಯವರು ಯಾರಾದ್ರೂ ಇದ್ರೆ ಅವರನ್ನ ಈ ಜವಾಬ್ದಾರಿಗೆ ನೀವು ನೇಮಿಸಿ ಅನ್ನುವಂಥ ಮಾತನ್ನ ಹೇಳಿದೆ. ಆಗ ಶಂಕರ್ ಶೆಟ್ಟಿ ಹೇಳಿದ್ರು, ಇಲ್ಲ, ನೀವೀಗ ಏನು ಹಾಲಿ ಕೆಲಸ ಮಾಡ್ತಾ ಇದ್ರಿ ಅಷ್ಟೇ ಕೆಲಸ ಇದ್ರಲ್ಲಿ ಮಾಡ್ರೆ ಸಾಕು ಅನ್ನುವಂಥ ಮಾತನ್ನ ಹೇಳಿದ್ರು. ನನಗೆ ಒಂದು ಖುಷಿ ವಿಚಾರ ಅಂದ್ರೆ, ಈ ವಿಶ್ವ ಹಿಂದೂ ಪರಿಷತ್ ಈ ವಿಶ್ವ ಹಿಂದೂ ಪರಿಷತ್ತಿನ ಷಷ್ಠಿ ಪೂರ್ತಿ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾನು ಈ ವಿಶ್ವದ ಇಡೀ ಜಗತ್ತಿನ ಅತಿ ದೊಡ್ಡ ಹಿಂದೂ ಸಂಘಟನೆಯಲ್ಲಿ ಒಂದು ಸಣ್ಣ ಜವಾಬ್ದಾರಿಗೆ ನಾನು ಹೆಗಲು ಕೊಡ್ತಾ ಇದ್ದೇನೆ. ನನಗೆ ಆ ವಿಚಾರದಲ್ಲಿ ತುಂಬಾ ಖುಷಿ ಇದೆ. ಹಾಗೆ ವಿಶ್ವ ಹಿಂದೂ ಪರಿಷತ್ತಿನ ಬಗ್ಗೆ ವಕ್ತಾರರು ಆ ಬಗ್ಗೆ ವಿಸ್ತಾರವಾಗಿ ಮಾತಾಡ್ತಾರೆ. ನಾನು ಈ ಹಿಂದೆ ಭಟ್ಕಳದಲ್ಲಿ ನಾನೊಂದು ಸಂಘಟನೆ ಹಿಂದೂ ಜಾಗರಣ ವೇದಿಕೆ ಅಂತ ನಾನು ಬಂದವನು. ಕಳೆದ ಸುಮಾರು ಮೂವತ್ತು ವರ್ಷದಿಂದ ನಾನು ಹಿಂದೂ ಜಾಗರಣ ವೇದಿಕೆಯಲ್ಲಿ ಭಟ್ಕಳದಲ್ಲಿ ಕೆಲಸ ಮಾಡಿದ್ದೆ. ನಾನು ಅದರ ಅನುಭವವನ್ನು ಸ್ವಲ್ಪ ತಮ್ಮ ಮುಂದೆ ಹೇಳ್ಕೊಡ್ತೇನೆ. ಮೊನ್ನೆ ಈ ಜವಾಬ್ದಾರಿಯನ್ನು ನಾನು ವಹಿಸಿಕೊಳ್ಳುವಂತ ಸಂದರ್ಭದಲ್ಲಿ ನಾನು ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರಾದ ಶ್ರೀ ಜಗದೀಶ್ ಕಾರಂತರವರ ಅಪ್ಪಣೆಯನ್ನು ಕೇಳಿದೆ. ಸರ್, ನನಗೆ ಹೀಗೆ ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿಯನ್ನ ನೀಡ್ತಾ ಇದ್ದಾರೆ, ನಾನು ಏನ್ ಮಾಡ್ಲಿ ಅಂತ ಹೇಳಿ. ಅವ್ರು ಹೇಳಿದ್ರು ನನಗೆ, ನೀವು ಖುಷಿಯಿಂದ ಒಪ್ಕೊಳ್ಳಿ, ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ, ನೀವು ಈ ಜವಾಬ್ದಾರಿಯನ್ನ ಒಪ್ಕೊಳ್ಳಿ ಅಂತ ಹೇಳುವಂತ ಮಾತನ್ನ ಹೇಳಿದ್ರು. ನನಗೆ ಅವಾಗ ಒಂದು ಆನೆ ಬಲ ಬಂದಂತಾಯ್ತು. ಅವಾಗ ನಾನು ಇದಕ್ಕೆ ಒಪ್ಕೊಂಡೆ. ಕೆಲವೇ ಒಂದು ನಾಲ್ಕು ದಿನ ಹಿಂದೆ ಈ ಬಗ್ಗೆ ಒಂದು ಬೈಠಕನ್ನು ಕರೆದು ಅಲ್ಲಿ ಕೆಲವು ಸದಸ್ಯರನ್ನ ಕೆಲವರನ್ನ ಈ ವಿಶ್ವ ಹಿಂದೂ ಪರಿಷತ್ಗೆ ಯಾರ್ಯಾರು ಬೇಕು ಅಂತ ಆಯ್ಕೆ ಮಾಡಿದ್ರು. ಹಾಗೆ ಅಲ್ಲಿ ಇಂಥ ಈ ಕಾರ್ಯಕ್ರಮದಲ್ಲಿ ತಮಗೆ ಜವಾಬ್ದಾರಿಯನ್ನು ಘೋಷಣೆ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಆ ನಂತರ ನಾನು ಹಾಗೆ ನಮಗೆ ಪ್ರತಿಯೊಂದು ಕೆಲಸದಲ್ಲೂ ನಮ್ಮ ಬೆನ್ನೆಲುಬಾಗಿ ನಿಂತಂತ ಶ್ರೀ ಸುರೇಂದ್ರ ಸಾಂಬಾಗರಿಗೆ ವಿಚಾರವನ್ನು ಮುಟ್ಟಿಸಿದೆ. ಅವ್ರು ಹೇಳಿದ್ರು, ತುಂಬಾ ಖುಷಿ ಆಯ್ತು, ನಿಮ್ಮಂತವರ ಅವಶ್ಯಕತೆ ಇತ್ತು, ನೀವು ನಿಶ್ಚಿಂತೆಯಾಗಿ ಮುಂದೆ ಆ ಸಂಘಟನೆಯಲ್ಲಿ ಕೆಲಸ ಮಾಡಿ ಅನ್ನುವಂಥ ಮಾತನ್ನ ಹೇಳಿದ್ರು. ನಾನು ಹಿಂದೂ ಜಾಗರಣ ವೇದಿಕೆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಾನು ಕಣ್ಣಾರೆ ಕಂಡಂತ ಕೆಲವು ಘಟನೆಯನ್ನ ತಮ್ಮ ಮುಂದೆ ಹಂಚಿಕೊಳ್ತೇನೆ. ನಾವು ಹಿಂದೂಗಳು ಇಲ್ಲಿ ಅನುಭವಿಸಿದಂತ ಕೆಲವೊಂದು ವಿಚಾರ ಇದೆ. ತಾವು ನಾವೆಲ್ಲ ಕಾಶ್ಮೀರದಲ್ಲಿ ಹಿಂದೂಗಳು, ಕಾಶ್ಮೀರದ ಹಿಂದೂಗಳು, ಅಲ್ಲಿನ ಪಂಡಿತರು ರಾತ್ರೋರಾತ್ರಿ ಮಸೀದಿಯ ಮೈಕ್ನಲ್ಲಿ ಅಲ್ಲಿ ಘೋಷಣೆ, ಹಿಂದೂಗಳು ಇಲ್ಲಿಂದ ಬಿಟ್ಟು ಹೋಗ್ಬೇಕು ಅನ್ನುವಂಥ ಘೋಷಣೆ ಆದ ತಕ್ಷಣ ಅಲ್ಲಿನ ಹಿಂದೂಗಳು ಉಟ್ಟ ಬಟ್ಟೆಯಲ್ಲಿ ಕಾಶ್ಮೀರವನ್ನ ತೊರೆದು ದೆಹಲಿಯ ಫುಟ್ಪಾತ್ಗೆ ಬಂದಂತ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆದ್ರೆ ತೊಂಬತ್ತರ ದಶಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರು ಏಪ್ರಿಲ್ ಒಂದು ಇದೇ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ರಥೋತ್ಸವದ ಮೇಲೆ ದುಷ್ಕರ್ಮಿಗಳು ಕಲ್ಲನ್ನ ಎಸೀತಾರೆ. ನಾನು ನಂದು ಅವಾಗ ಹೈಸ್ಕೂಲ್ ಜೀವನ, ನಾನು ಆ ರಥೋತ್ಸವದಲ್ಲಿ ಇದ್ದೆ. ರಥ ಏನು ಬಂದು ಕಲ್ಲೆಸಿತಾರೆ, ನಮ್ಮವರು ಶಾಂತರಾಗಿ ರಥೋ ರಥ ಬಂದು ನೆಲೆ ನಿಲ್ತದೆ. ಹಾಗೆ ಕತ್ತೆ ಆಗ್ತಾ ಬರ್ತದೆ. ಏನು ರಥ ಬೀದಿ ಇಲ್ಲಿ ಅಂಗಡಿ ಮುಂಗಟ್ಟೆಲ್ಲ ಇರ್ತದೆ. ಒಂದ್ ನಾಡ ಬಾಂಬು ಬಂದು ಬ್ಲಾಸ್ಟ್ ಆಗ್ತದೆ. ಅಲ್ಲಿಂದ ಹಿಂದೂಗಳಿಗೆ ಭಯ ಹುಟ್ಟಿಸುವಂತ ಕೆಲಸ ಮತಾಂಧರು ಮಾಡ್ತಾರೆ ಭಟ್ಕಳದಲ್ಲಿ. ಭಟ್ಕಳದ ಹಿಂದೂಗಳು ಕೂಡ ಭಟ್ಕಳವನ್ನ ತೊರೆದು ಓಡೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆಗ ಭಟ್ಕಳದ ಕೆಲವು ಯುವಕರು ಓಡಿದ್ರು. ಎಲ್ಲಿಗೆ ಓಡಿದ್ರು ಅಂದ್ರೆ ಹನುಮಾನ್ ನಗರದ ಮಾರ್ಗವಾಗಿ ಕರಿಕಲ್ ಸಮುದ್ರ ತೀರಕ್ಕೆ ಓಡಿದ್ರು. ಅಲ್ಲಿ ಬೋರ್ಗೆರೆಯುವ ಸಮುದ್ರದ ಅಲೆಗಳ ಎದುರಿಗೆ ಬಂಡೆಯ ಮೇಲೆ ಕುಳಿತು ಶ್ರೀ ಜಗದೀಶ್ ಕಾರಂತರು ಒಂದು ಸಂಘಟನೆಯನ್ನ ಅಲ್ಲಿ ಘೋಷಣೆ ಮಾಡ್ತಾರೆ. ಅದೇ ಸಿಂಹ ಗರ್ಜನೆಯ ಹಿಂದೂ ಜಾಗರಣ ವೇದಿಕೆ ಅಲ್ಲಿ ಸ್ಥಾಪನೆ ಆಗ್ತದೆ. ಹಿಂದೂ ಜಾಗರಣೆ ಹೋಗ್ಬೇಕಾದ್ರೂ ತುಂಬಾ ಭಯ ಇತ್ತು, ಕರ್ಫ್ಯೂ ಇತ್ತು, ಪೊಲೀಸರ ಕಣ್ತಪ್ಪಿಸಿ ಯಾವ್ಯಾವ್ದೋ ಮಾರ್ಗವಾಗಿ ಕಲಿ ಕರಿಕಲ್ಲನ್ನ ನಾವು ಮುಟ್ಬೇಕಿತ್ತು. ಆದ್ರೆ ಬಹಳ ಜನ ಕಾರ್ಯಕರ್ತರು ಯುವಕರು ಅಲ್ಲಿ ಬಂದು ಮುಟ್ತಾರೆ. ಅಲ್ಲಿ ಹಿಂದೂ ಸಂಘಟನೆ, ಹಿಂದೂ ಜಾಗರಣ ವೇದಿಕೆ ಅಲ್ಲಿ ಉದಯ ಆಗ್ತದೆ. ಅಲ್ಲಿಂದ ಬಂದ ಹಿಂದೂ ಏನು ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಭಟ್ಕಳಕ್ಕೆ ಬಂದು ಧೈರ್ಯವಾಗಿ ನಿಲ್ತಾರೆ. ನಮ್ಮನ್ನ ಯಾರು ಏನು ಭಟ್ಕಳ ಬಿಟ್ಟು ಓಡಿಸ್ಬೇಕು ಅನ್ನುವಂತ ಯೋಚನೆ ಮಾಡಿ ನಮ್ಮ ಮೇಲೆ ದಾಳಿಯನ್ನ ಮಾಡ್ತಾ ಇದ್ರು, ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಮಾಡ್ತಾರೆ. ನಮ್ಮನ್ನ ನೀವು ಮುಟ್ರೆ ನಾವು ನಿಮಗೆ ತಟ್ಟಿ ಬಿಡ್ತೇವೆ ಅನ್ನುವಂತ ಎಚ್ಚರಿಕೆಯನ್ನ ಹಿಂದೂ ಸಂಘಟನೆ ಮಾಡ್ಕೊಂಡು ಬರ್ತದೆ. ಅಲ್ಲಿಂದ ನಿರಂತರ ಹಿಂದೂ ಜಾಗರಣ ವೇದಿಕೆ ಇಲ್ಲಿ ಕೆಲಸವನ್ನ ಮಾಡ್ತಾ ಬರ್ತದೆ. ಹೋರಾಟ ಭಟ್ಕಳದ ಹಿಂದೂಗಳಿಗೆ ಹೋರಾಟ ಹೊಸತಲ್ಲ, ಪ್ರತಿ ಸಂದರ್ಭದಲ್ಲಿಯೂ ಹೋರಾಟ ಮಾಡ್ಕೊಂಡೇ ಬರ್ಬೇಕು. ನಾನು ಕಾಶ್ಮೀರದ ವಿಚಾರ ಹೇಳಿದೆ. ಕಾಶ್ಮೀರ್ ಫೈಲ್ ಸಿನಿಮಾವನ್ನ ನಾವು ನೋಡಿದ್ದೇವೆ. ಅದು ಭಟ್ಕಳದಲ್ಲಿಯೂ ಭಟ್ಕಳದ ಘಟನೆ, ಭಟ್ಕಳ ಫೈಲ್ಸ್ ಅನ್ನುವಂತ ಸಿನಿಮಾ ಬರುದಿತ್ತು, ಅದು ಆಗ್ಲಿಲ್ಲ. ಹಾಗೆ ಇನ್ನೊಂದು ಇದೇ ಹನುಮಂತ ದೇವಸ್ಥಾನದ ಆವರಣದಲ್ಲಿ ನಡೆದ ಒಂದು ಹಿಂದಿನ ಹೋರಾಟ, ಅದು ನಾನು ಕೇಳ್ಪಟ್ಟಂತ ವಿಚಾರ.
ಹಿಂದೆ ಬ್ರಿಟಿಷರ ಆಡಳಿತದ ಕಾಲ, ಬ್ರಿಟಿಷರು ನಮ್ಮನ್ನು ಆಳುವಂತ ಕಾಲದಲ್ಲಿ ಇಲ್ಲಿ ಹನುಮಂತ ದೇವಸ್ಥಾನದ ಆವರಣದಲ್ಲಿ ಒಂದು ಗೋಮಾತೆ ಅಲ್ಲಿ ಮಲಗಿರ್ತದಂತೆ. ಬ್ರಿಟಿಷ್ ಅಧಿಕಾರಿ ಬರ್ಬೇಕಾದ್ರೆ ತನ್ನೊಟ್ಟಿಗೆ ಒಂದು ನಾಯಿಯನ್ನ ಕರ್ಕೊಂಡು ಬರ್ತಾನೆ. ದೊಡ್ಡ ನಾಯಿ, ಇಲ್ಲಿ ಬಿಟ್ಟಿ ಅನ್ನ ತಿಂದು ಬೆಳೆದಂತ ಕೊಬ್ಬದಂತ ನಾಯಿ. ಹನುಮ ದೇವಸ್ಥಾನದ ಆವರಣದಲ್ಲಿ ಮಲಗಿದಂತ ಆ ಗೋವನ್ನ ಅದು ಹಿಡ್ದಂತೆ ಹಿಡಿದು ಕಚ್ಕೊಂಡ್ ಬಿಡ್ತದಂತೆ. ಆ ಸಂದರ್ಭದಲ್ಲಿ ಇಲ್ಲಿರುವಂತ ಹಿಂದೂಗಳು, ಏನು ಹಿಂದೂ ಯುವಕರು ತಕ್ಷಣ ನಾಯಿಯನ್ನ ಕೊಂದು ಆ ಬ್ರಿಟಿಷ್ ಅಧಿಕಾರಿಗೆ ಥಳಿಸ್ತಾರಂತೆ. ಅದು ಆಗ ಹಿಂದೂಗಳು ಅಷ್ಟೊಂದು ಶೌರ್ಯವನ್ನ ಮೆರೆದಿದ್ದಾರೆ. ಈಗ ಈಗ ಇತ್ತೀಚಿನ ದಿನದಲ್ಲಿ ಕೆಲವೊಂದು ಘಟನೆಯನ್ನು ನಾವು ನೋಡಿದ್ದೇವೆ, ಸ್ವಲ್ಪ ಭಿನ್ನವಾಗಿದೆ. ಮೊನ್ನೆ ನನಗೆ ಯಾರು ಹೇಳ್ತಾ ಇದ್ರು, ಭಟ್ಕಳದ ಭಟ್ಕಳಕ್ಕೆ ಬಕ್ರೀದ್ಗೆ ಹತ್ಯೆಗೆ ಬಂದಂತ ಗೋವನ್ನ ಕಟ್ಟಿದ ಒಂದು ಇದಿದೆ, ಏನು ಒಂದು ಗ್ರೌಂಡ್ ಅಲ್ಲಿ ಗೋವ ವಧೆ ಆಗಿದೆ. ಅಲ್ಲಿ ಆ ಹತ್ಯೆಗೆ ತಂದಂತ ಗೋವಿನ ಸಗಣಿ, ಆ ಸಗಣಿ ಇದಕ್ಕೆ ಏನು ತೆಂಗಿನ ಮರ ಬುಡ ಮಾಡ್ಲಿಕ್ಕೆ ಅದನ್ನ ಲೋಡ್ಗಟ್ಟಲೆ ಸಾಗಿಸಿದ್ದಾರೆ. ಅವಾಗ ನಾವು ಯೋಚನೆ ಮಾಡ್ಬೇಕು, ಅವಾಗ ಒಂದು ಗೋವು ಹತ್ಯೆ ಆಯ್ತು ಅಂತ ಹೇಳಿ ಬ್ರಿಟಿಷ್ ಅಧಿಕಾರಿಗೆ ಹೊಡೆದಂತ ಭಟ್ಕಳದಲ್ಲಿ ಈಗ ಎಷ್ಟು ಗೋವು ಬಂದಿರ್ಬೋದು ತಾವು ಕಲ್ಪನೆ ಮಾಡ್ಕೊಳ್ಬೋದು. ಹಾಗೆ ನಮ್ಗೆ ಸಮಯದ ಅಭಾವ ಇದೆ, ಮುಖ್ಯ ವಕ್ತಾರ ಮಾತಾಡ್ಬೇಕು. ಆದ್ರೆ ಕೆಲವೊಂದು ವಿಚಾರ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೇಬೇಕು. ಈಗ ನಮ್ಮ ಕಣ್ಮುಂದೆ ಅನೇಕ ಇದಿದೆ. ರಾಜ ಮಹಾರಾಜರುಗಳ ಕಾಲದಲ್ಲಿ ನಿರ್ಮಾಣ ಆದಂತ ಅನೇಕ ದೇವ ದೇವಸ್ಥಾನ ಇದೆ, ಹಾಗೆ ಕೆಲವೊಂದು ಸತ್ಯ ಸ್ಥಳ ಇದೆ. ಅದರಲ್ಲಿ ಮುರಿಕಟ್ಟೆ ಕೂಡ ಒಂದು. ನನಗೆ ಸುರೇಂದ್ರ ಸ್ಥಾನಪತಿ ಹೇಳ್ತಾ ಇದ್ರು, ನಿಮ್ಮ ಅವಧಿಯಲ್ಲಿ ಅನೇಕ ದೇವಸ್ಥಾನದ ಕೆಲಸ ಆಗಲಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ನೋಡುವ, ನಿಮ್ಮೆಲ್ಲರ ಸಹಕಾರ ಇದ್ರೆ ಮುಂದಿನ ದಿನದಲ್ಲಿ ಅಂತ ಕೆಲಸವನ್ನ ಮಾಡುವ. ಮುರಿಕಟ್ಟೆ ಯಾಕೆ ನಾಶ ಆಯ್ತು ಅನ್ನೋ ಒಂದು ವಿಚಾರವನ್ನ ತಮ್ಮ ಎದುರಿಗೆ ಹೇಳಿ ನಾನು ನೋಡೋದಂಥದ್ದು. ನಾನು ಮುಂಡಳ್ಳಿ ದಿನೇಶ್ ನಾಯ್ಕ ಆ ಬಗ್ಗೆ ಮಾತಾಡ್ಕೊಂಡಿದ್ರು. ಏನು ಬ್ರದರ್ಸ್ ಗಳಿದ್ದಾರಲ್ಲ, ಕೆಲವು ರಾಜಕಾರಣಿಗಳ ಬ್ರದರ್ಸ್, ಆ ಮುರಿನ ಕಟ್ಟೆ ನನ್ನ ಕಣ್ಮುಂದೆ ಇದೆ. ಈಗ ಕಟ್ಟೆ ಎಲ್ಲಿದೆ ಅಂತ ಹೇಳಿ ಪೊಲೀಸ್ ಜೀಪ್ ನೋಡಿದ್ರೆ ಗೊತ್ತಾಗ್ಬೇಕು. ಹಿಂದೆ ಕಟ್ಟೆ ಇತ್ತು, ಗುಂಡುಗಲ್ಲಿನ ಕಟ್ಟೆ ಇತ್ತು. ಆ ಕಟ್ಟೆಯ ಒಂದೊಂದು ಕಲ್ಲು ಕ್ರಮೇಣ ಒಂದೊಂದೇ ಕಲ್ಲನ್ನ ಅಲ್ಲಿಂದ ತಿಂತು. ಹಾಗೆ ಅದರಲ್ಲಿ ಕಾಡು ಗಿಡ, ಹಚ್ಚಿರ ಗಿಡ ಅಂತಾರೆ, ಆ ಗಿಡ ಇತ್ತು. ಅದು ಹಸಿ ಗಿಡಕ್ಕೆ ಬೆಂಕಿ ಹಿಡಿಯುವಂತ ಗಿಡ. ಅದು ಬ್ರದರ್ಸ್ಗಳು ಕೈ ಒರೆಸಿ, ಅಲ್ಲಿ ಅಕ್ಕಪಕ್ಕದ ಗ್ಯಾರೇಜ್ನವರು ಕೈ ಒರೆಸಿ ಆ ಕಟ್ಟೆ ಮೇಲೆ ಹಾಕಿ ಅದಕ್ಕೆ ಬೆಂಕಿ ಹಚ್ಚಿದ್ರು. ಕ್ರಮೇಣ ಕಟ್ಟೆ ನಾಶ ಆಗಿದೆ. ಮುಂದಿನ ದಿನದಲ್ಲಿ ಆ ಕಟ್ಟೆ ನಿರ್ಮಾಣ ಮಾಡಬೇಕು ಅಂತ ಈಗಾಗಲೇ ನಮ್ಮ ಹುರುಳಿ ಭಾಗದವರು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈಗ ನಾನು ಈ ಜವಾಬ್ದಾರಿ ವಹಿಸಿಕೊಳ್ಳುವ ಪೂರ್ವದಲ್ಲಿ ನನ್ನ ಗಮನಕ್ಕೆ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಗ್ರಾಮ ಗ್ರಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಏನು ಘಟಕವನ್ನ ಸ್ಥಾಪನೆ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ನಾನು ಕೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ವಿಶ್ವ ಹಿಂದೂ ಪರಿಷತ್ ಹೇಳಿದ ಕ್ಷಣ ಇಷ್ಟು ದಿವಸಗಳ ಕಾಲ ಮೊಬೈಲಲ್ಲೋ ಅಥವಾ ಟಿವಿಯಲ್ಲೋ ಅಥವಾ ಮಾತಿನಲ್ಲೋ ಕೇಳುವಂತಹ ವಿಷಯ ಆಗಿತ್ತು. ಆದರೆ ಇವತ್ತಿನ ದಿವಸ ಅರವತ್ತು ವರ್ಷ ಪೂರ್ತಿಗೊಂಡಂತಹ ದಿವಸದಂದು ನನಗೆ ಇಲ್ಲಿ ಅವಕಾಶ ಸಿಗ್ತದೆ ಅಂತ ಹೇಳಿ ನಾನು ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ಗೋವಿಂದ ಕಾರಜೋಳ ಅವರು ಒಂದು ದೂರಧ್ವನಿ ಕರೆಯನ್ನು ಮಾಡ್ತಾರೆ. ಹೀಗೆ ಅರವತ್ತು ವರ್ಷದ ಒಂದು ಪೂರೈಸಿದ ಒಂದು ನಿಮಿತ್ತವಾಗಿ ಒಂದು ಕಾರ್ಯಕ್ರಮ ಇದೆ ಹೇಳಿದ ತಕ್ಷಣ ನನ್ನ ಕಿವಿಗಳೆಲ್ಲ ನೆಟ್ಟಗಾಯಿತು. ತುಂಬಾ ಖುಷಿಯಾಯಿತು, ಧನ್ಯತಾ ಭಾವ ಸಿಕ್ತು. ಈ ಸಂದರ್ಭದಲ್ಲಿ ನನ್ನ ಒಂದು ಎರಡು ಅನಿಸಿಕೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಸನಾತನಿ ಬಂಧುಗಳೇ ಹಾಗೂ ಗಣ್ಯರೇ, ಪೂಜ್ಯರೇ, ನಮ್ಮ ಒಂದು ಈ ಹಿಂದೂ ಸಂಘಟನೆಗಳು ಅಥವಾ ನಮ್ಮ ಸಮಾಜವು ಏಳು ಬೀಳುಗಳ ಒಂದು ದಾರಿಯನ್ನ ನಮ್ಮವೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಆದ್ರೆ ನನ್ನ ಒಂದು ಅಭಿಪ್ರಾಯದಂತೆ ಭಗವಂತನಿಂದ ಬಂದಂತಹ ಮಾತನ್ನ ನಾವೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇರುವಂತದ್ದೇ ಈ ಎಲ್ಲ ಬೀಳುಗಳಿಗೆ ಕಾರಣ ಅಂತ ಹೇಳಿ ಅನಿಸ್ತಾ ಇದೆ. ಯಾಕೆ?
ಷಷ್ಠಿ ಪೂರ್ತಿ ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲಿದ್ದಂತಹ ಆತ್ಮೀಯರಂತ ರಾಮಕೃಷ್ಣ ನಾಯಕ್ ಅವರೇ, ಗಣೇಶ್ ಭಟ್ ಅವರೇ, ನಾಗೇಶ್ ಅವರೇ, ರಘುವೀರ್ ಅವರೇ, ಹಾಗೂ ಅನೇಕ ವರ್ಷಗಳ ಕಾಲ ನನ್ನೊಂದಿಗೆ ಕೆಲಸ ಮಾಡಿದಂತಹ ದೇವೇಂದ್ರ ಅವರೇ, ಹಾಗೂ ಎಲ್ಲ ಆತ್ಮೀಯ ಹಿರಿಯರೇ, ಮಾತಾ ಭಗಿನಿಯರೇ, ವಿಶ್ವ ಹಿಂದೂ ಪರಿಷತ್ತಿಗೆ ಅರವತ್ತು ವರ್ಷ ಮುಗಿಯಿತು. ವಿಶ್ವ ಹಿಂದೂ ಪರಿಷತ್ತಿನ ಅವಶ್ಯಕತೆ ಏನಿತ್ತು? ವಿಶ್ವ ಹಿಂದೂ ಪರಿಷತ್ತು ಯಾತಕ ಸ್ಥಾಪನೆ ಆಯಿತು? ಎಲ್ಲ ನಿಮಗೆಲ್ಲ ಗೊತ್ತಿದ್ದ ವಿಷಯವನ್ನೇ ನಾನು ಸಂದರ್ಭಗಳನ್ನು ಉಪಯೋಗಿಸಿ ಕೆಲವು ವಾಕ್ಯಗಳ ಮೂಲಕ ನಿಮ್ಮ ಮುಂದಿಡುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ನಾವು ಇತಿಹಾಸವನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ನಮ್ಮ ದೇಶ ಒಂದು ಸಾವಿರ ವರ್ಷಗಳಕ್ಕಿಂತ ಮುಂಚೆ ಇಡೀ ಜಗತ್ತಿಗೆ ಜಗಜ್ಜನನಿ ಆಗಿತ್ತು, ಗುರುಸ್ಥಾನದಲ್ಲಿತ್ತು. ಈ ದೇಶಕ್ಕೆ ವಿದ್ಯೆ ಕಲೀಲಿಕ್ಕೆ ಬರ್ತಾ ಇದ್ರು, ಕಲೆಯನ್ನು ಕಲೀಲಿಕ್ಕೆ ಬರ್ತಾ ಇದ್ರು. ಶಿಲ್ಪಕಲೆ ಇರ್ಬೋದು, ವೇದ ಇರ್ಬೋದು, ವಿಜ್ಞಾನ ಇರ್ಬೋದು, ಎಲ್ಲವನ್ನ ಕಲೀಲಿಕ್ಕಾಗಿ ಈ ದೇಶಕ್ಕೆ ಜಗತ್ತಿನ ಮೂಲೆ ಮೂಲೆಯಿಂದ ಬರ್ತಾ ಇದ್ರು. ಆದರೆ ಕ್ರಮೇಣವಾಗಿ ಸಾವಿರದ ಒಂದು ಸಾವಿರದ ಒಂದನೇ ಇಸ್ವಿಯಿಂದ ನಮ್ಮ ಅಧಪತನ ಪ್ರಾರಂಭ ಆಯಿತು.
ಬೇರೆ ಯಾರ್ದು ತಪ್ಪಲ್ಲ, ನಮ್ಮದೇ ತಪ್ಪು. ನಮ್ಮಲ್ಲಿ ಸಂಘಟನೆ ಇಲ್ಲ. ನಾವು ಸುಳ್ಳನ್ನೇ ನಂಬಿದ್ವಿ. ನಮ್ಮವರು ನಮ್ಮವರು ನಮ್ಮವರು. ಈ ಕೃಷ್ಣ ಜನ್ಮಾಷ್ಟಮಿ ಸಮಯದಲ್ಲಿ ನಾವು ನೆನೆಸ್ಕೋಬೇಕು. ಅರ್ಜುನಿಗೆ ಯುದ್ಧಕ್ಕೆ ಕುರುಕ್ಷೇತ್ರಕ್ಕೆ ಬಂದಿರ್ತಾರೆ, ಎದುರಿಗೆ ಅಣ್ಣ, ತಮ್ಮ, ಸೋದರ, ಮಾವ, ಅಕ್ಕ, ಅಣ್ಣ ಎಲ್ಲರೂ ಇರ್ತಾರೆ. ಅರ್ಜುನ ಒಂದ್ ನಿಮಿಷ ಕುಸಿದು ಬೀಳ್ತಾನೆ. ಇವರು ಮುಂದೆ ನಾನು ಯುದ್ಧ ಮಾಡಿ ಈ ರಾಜ್ಯ ನಾನು ಯಾಕೆ ಪಡ್ಕೊಳ್ಬೇಕು, ನನಗೇನು ಬೇಡ ಅಂತೇಳಿ ಕೃಷ್ಣ ಪರಮಾತ್ಮನ ಹತ್ರ ಪದೇ ಪದೇ ಕೇಳ್ಕೊಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೋಡು, ಇವರು ಅಧರ್ಮಗಳ ವಿರುದ್ಧ ಇದ್ದಾರೆ ಇವರು. ಭೀಷ್ಮ ಇರ್ಬೋದು, ನಿನ್ನ ಕರ್ಣ ಇರ್ಬೋದು, ಇವರೆಲ್ಲರೂ ಕೃಪಾಚಾರ್ಯ ಇರ್ಬೋದು, ಶಲ್ಯ ಇರ್ಬೋದು, ಇವರೆಲ್ಲ ನಿನ್ನ ಮಾವಗಳಲ್ವಾ? ಇವರೆಲ್ಲ ಯಾರು ಇವರು? ಇವರೆಲ್ಲ ಅಧರ್ಮಕ್ಕೆ ಬೆಂಬಲ ಕೊಟ್ಟು ನಿಂತವರು. ಓ, ಅದೆಲ್ಲವೂ ನಾವು ಸಕ್ಸಸ್ ಅನ್ನು ನಾವು ಪಡೆದಿದ್ದೀವಿ ನಾವು. ಹಾಗಾಗಿ ನಾವು ಮಾಡಿದೀವಿ ಅಂತಲ್ಲ, ನಾವು ಮಾಡಿದ್ದು ಸ್ವಲ್ಪ, ಮಾಡಬೇಕಾದ್ದು.
ವಿಶ್ವ ಹಿಂದೂ ಪರಿಷತ್ ಭಟ್ಕಳ ಇದರ ವತಿಯಿಂದ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ಸಂಸ್ಥಾಪಕ ದಿನ ಮತ್ತು ಷಷ್ಠಿ ಪೂರ್ತಿ ಸಮಾರಂಭಕ್ಕೆ ಇವತ್ತಿನ ಮುಖ್ಯ ವಕ್ತಾರರಾಗಿ ಆಗಮಿಸಿದಂತ ಮಹಾಬಲೇಶ್ವರ ಹೆಗಡೆ, ವಿಶ್ವ ಹಿಂದೂ ಪರಿಷತ್ ಕ್ಷೇತ್ರೀಯ ಸಂಸ ಸತ್ಸಂಗ ಪ್ರಮುಖರು, ಇವರು ಈ ವಿಶ್ವ ಹಿಂದೂ ಪರಿಷತ್ತಿನ ಬಗ್ಗೆ ಎಳೆ ಎಳೆಯಾಗಿ ನಮಗೆ ತಿಳಿಸಿ ತಿಳಿಸಿಕೊಟ್ಟಿದ್ದಾರೆ. ಇವರಿಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಭಟ್ಕಳ ಘಟಕ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಇನ್ನೊಬ್ಬರು ನಮ್ಮ ಗಣೇಶ್ ಭಟ್, ಪ್ರಧಾನ ಅರ್ಚಕರು, ಲಕ್ಷ್ಮೀ ನರಸಿಂಹ ದೇವಸ್ಥಾನ ಬೈಲೂರು, ಇವರು ಧಾರ್ಮಿಕ ದಾರ್ಶನಿಕ ರೂಪದಲ್ಲಿ ನಮ್ಮ ಧರ್ಮದ ಬಗ್ಗೆ, ಭಗವದ್ಗೀತೆಯ ಬಗ್ಗೆ, ಯಾವ ರೀತಿ ದೇವಸ್ಥಾನಗಳಲ್ಲಿ ಇದರ ಸಂಘಟನೆ ಮಾಡಬೇಕು ಅನ್ನೋ ಬಗ್ಗೆ ವಿವರವಾಗಿ ಈ ಒಂದು ಸಂದರ್ಭದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಭಟ್ಕಳದ ವಿಶ್ವ ಹಿಂದೂ ಪರಿಷತ್ತಿನ ಘಟಕದ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಾಗೇಶ್ ಚಂದಾವರ್, ಸಂತ ರವಿದಾಸ್ ಸಮಾಜ ಹಿಂದೂ ಕಾಲೇಜು, ಇವರಿಗೆ ಕೂಡ ನಾನು ಭಟ್ಕಳದ ಹಿಂದೂ ಭಟ್ಕಳ ವಿಶ್ವ ಹಿಂದೂ ಪರಿಷತ್ ಘಟಕದ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಹಿರಿಯರಾದಂತಹ ರಘುವೀರ್ ಬಾಳೇರಿ, ಇವರು ಕೂಡ ಹಿಂದಿನ ಈ ಒಂದು ಸಭೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ವಿಶ್ವ ಹಿಂದೂ ಪರಿಷತ್ ಘಟಕ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಇವತ್ತಿನ ಹೊಸ ಭಟ್ಕಳದ ವಿಶ್ವ ಹಿಂದೂ ಪರಿಷತ್ ಮಠ ಹೊಸ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಯುತ ರಾಮಕೃಷ್ಣ ನಾಯ್ಕ್ ಇವರು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿ ಅವರಿಗೂ ಕೂಡ ವಿಶ್ವ ಹಿಂದೂ ಪರಿಷತ್ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ. ಹಾಗೂ ಈ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಸನಾತನ ಹಿಂದೂ ಭಗಿನಿಯರು ಮಾತೆಯರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ವಿಶ್ವ ಹಿಂದೂ ಪರಿಷತ್ ಘಟಕ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ.
ಹೂವಹಾರ ಸಾಕಷ್ಟು ಇದೆ. ನಮಗೆ ಬೇಕಾದಷ್ಟು ಸಂಖ್ಯೆಯನ್ನು ಹಾಕಿಕೊಳ್ಳಿ. ದಯವಿಟ್ಟು ಯಾವುದು ಖರ್ಚು ಮಾಡಬೇಡಿ. ಸಾಕಷ್ಟು
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.